ಎಲ್ರಿಗೂ ನಮಸ್ಕಾರ. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ದಯವಿಟ್ಟು ಈ ಲೈವ್ ನೋಡ್ತಕ್ಕಂಥವ್ರು ಒಂದು ಲೈವ್ ಚಾಟ್ ಮಾಡಿಯಪ್ಪ. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ದಯವಿಟ್ಟು ತಿಳಿಸಿ. ಸೊ ಯಾರು ಸಹ ಇನ್ನೂ ಬಂದಿಲ್ಲ. ಹಾ, ಒಂದ್ ಲೈಕ್ ಕೊಟ್ಟಿದ್ದೀರಾ, thank you. So ಇಬ್ರು ವಾಚ್ ಮಾಡ್ತಿದ್ದೀರಾ. ಬಹಳ ದಿನಗಳ ನಂತರ ಈ ಒಂದು ಲೈವ್ಗೆ ಆಗಮಿಸಿದ್ದೀನಿ. ಪ್ರದೀಪ್ ಹಾಯ್ ಸರ್ ಅಂತ ಹೇಳ್ತಿದ್ದಾರೆ. Hi brother, hi. 3 like ಕೊಟ್ಟಿದ್ದೀರಾ, ಇಬ್ರು ವೀಕ್ಷಣೆ ಮಾಡ್ತಾ ಇದ್ದೀರಾ. ವಾವ್, ನೈಸ್. 19 ಜನ ವೀಕ್ಷಣೆ ಮಾಡ್ತಾ ಇದ್ದೀರಾ, ತುಂಬಾ ಧನ್ಯವಾದಗಳು. ಸೊ ನೀವು ವೀಕ್ಷಣೆ ಮಾಡ್ಬೇಕಾದ್ರೆ ನಾನು ವಿಚಾರವನ್ನ ತಿಳಿಸ್ಬಿಡ್ತೀನಿ. ಯಾಕೆಂತಂದ್ರೆ ಕೆಲವ್ರು ನೋಡ್ತಿದ್ದಲ್ಲೇ ಲೈವ್ ಬಿಟ್ಟು ಹೊರ್ಟೋಯ್ತಾರೆ. ಅದರಿಂದ ನಾನು ವಿಷಯ ತಮ್ಮ ಮುಂದೆ ಹಂಚಿಕೊಳ್ತೇನೆ. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ದಯವಿಟ್ಟು ಯಾರಾದ್ರೂ ಒಂದು ಕಮೆಂಟ್ ಹಾಕಿಯಪ್ಪ, ದಯವಿಟ್ಟು ಒಂದು ಕಮೆಂಟ್ ಹಾಕಿ, ಯಾಕಂದ್ರೆ ನಾನು ವಾಯ್ಸ್ ಕೇಳಿಸ್ತಾ ಇದೆಯಲ್ವಾ ಅದು ಗೊತ್ತಾಗ್ತಾ ಇಲ್ಲ. ಬ್ರದರ್, ನಾನು ನಿಮ್ಮ ವಿಡಿಯೋಸ್ ನೋಡ್ತಿದ್ದೀನಿ, ನಾನು ಕೂಡ ನೆಕ್ಸ್ಟ್ ಬರ್ತೀನಿ, ಸಿಗ್ತೀರಾ ಬ್ರೋ ಅಲ್ಲಿ? ಖಂಡಿತ ಬನ್ನಿ. ಚೇತನ್ ಅಪ್ಪು, ಬನ್ನಿ ಸರ್, ಸಿಗೋಣ ಬನ್ನಿ ಖಂಡಿತ. 48 ಜನ ವೀಕ್ಷಣೆ ಮಾಡ್ತಿದಾರ. ವಿಷಯ ಹೇಳ್ಬಿಡ್ತೀನಿ. ಸೊ ಇಂದಿಗೆ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ 50,000 ಚಂದಾದಾರರನ್ನ ಪೂರೈಸಿದೆ. ಸೊ ವಿಚಾರ ಇಷ್ಟೇ. ಆದ್ರೆ ಒಂದು ವಿಷಯ ಇಲ್ಲಿ ನಾನು ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ, ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ 50,000 ಚಂದಾದಾರರನ್ನ ಪೂರೈಸಿದೆ ಅಂತ ಸಂತೋಷ ಪಡ್ಬೇಕಾ ಇಲ್ಲ ದುಃಖ ಪಡ್ಬೇಕಾ ಗೊತ್ತಾಗ್ತಾ ಇಲ್ಲ. ಸೊ ಯಾಕೆ ಅಂತ ನಾನು ವಿಷಯ ತಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ಖಂಡಿತವಾಗ್ಲೂ ಏನಕ್ಕೆ ಈ ರೀತಿ ಹೇಳ್ತಾ ಇದ್ದೀನಿ ಆ ವಿಷಯ ನಾನು ಶೇರ್ ಮಾಡ್ಕೊಳ್ತೀನಿ. ಯಾಕಂದ್ರೆ ನಾನು 50,000 ಚಂದಾದಾರರನ್ನ ಪೂರೈಸ್ಬೇಕಾದ್ರೆ ಒಂದ್ ರೀತಿ ಬಹಳ ಕಷ್ಟಪಟ್ಟಿದ್ದೀನಿ, ಖಂಡಿತವಾಗ್ಲೂ ಬಹಳ ಕಷ್ಟಪಟ್ಟಿದ್ದೀನಿ.
ನಿಮ್ಮ ಕಾಂಟ್ಯಾಕ್ಟ್ ಮಾಡೋದು ಹೇಗೆ ಅಲ್ಲಿ ಬಂದು? ನನ್ನ ನಂಬರ್ ಇದೆ, ದೂರವಾಣಿ ಸಂಖ್ಯೆ ಇದೆ, ಫೋನ್ ಮಾಡಿ. 9740058364 ಇದು ನನ್ನ ದೂರವಾಣಿ ಸಂಖ್ಯೆ. ಕರೆ ಮಾಡಿ. ಯಾಕೋ ಇದು ಲೈವ್ ಚಾಟ್ಗಳು ಬರ್ತಾ ಇಲ್ಲ. ದಯವಿಟ್ಟು ಕಮೆಂಟ್ ಮಾಡಿ, ಲೈವ್ ಚಾಟ್ ಮಾಡಿ, ದಯವಿಟ್ಟು ತಮ್ಮ ಒಂದು ಅನಿಸಿಕೆಗಳನ್ನ ವ್ಯಕ್ತಪಡಿಸಿ. ಸೊ ನಾನು ಸಹ ನನ್ನ ಒಂದು ಅಭಿಪ್ರಾಯಗಳನ್ನ ನಾನು ಸಹ ವ್ಯಕ್ತಪಡಿಸ್ತೀನಿ. ಮತ್ತೊಮ್ಮೆ ಹೇಳಿ, ನಿಮ್ಮ ನಂಬರ್ ನೋಟ್ ಮಾಡ್ಕೊಳ್ತೀನಿ. 9740058364. ಸೊ ನಾನು ಇಂಗ್ಲಿಷ್ ಒಂದ್ಸಲ ಹೇಳ್ತೀನಿ ನೋಡಿ, 9740058364. ಓಕೆನಾ? <laughs> ಸೊ ನನ್ನ ನಂಬರ್ ತಕೊಳ್ಳಿ. ಏನಾದ್ರೂ ವಿಚಾರಗಳಿದ್ರೆ ಖಂಡಿತವಾಗ್ಲೂ ಕರೆ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಬಂಧುಗಳೇ, ಈಗಾಗಲೇ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ 50,000 ಚಂದಾದಾರರನ್ನ ಪೂರೈಸಿದೆ. ಒಂದ್ ರೀತಿ ಹೇಳ್ಬೇಕಂದ್ರೆ ಇಲ್ಲಿಗೆ ಈ ಸಮಯಕ್ಕೆ ಈ ಸಂದರ್ಭಕ್ಕೆ ನನ್ನ ಚಾನಲ್ 1 ಲಕ್ಷ ಚಂದಾದಾರರು ಆಗ್ಬೇಕಿತ್ತು. ಕಾರಣಾಂತರಗಳಿಂದ 50,000ಕ್ಕೆ ಬಂದು ನಿಂತಿದೆ. ಯಾಕೆಂದ್ರೆ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ ನಲ್ಲಿ ನನಗೆ ಬಹಳಷ್ಟು ಜನ ತೊಂದರೆಗಳನ್ನು ಕೊಟ್ಟಿದ್ದಾರೆ. ಅದು ಸಾಮಾನ್ಯವಾಗಿ ಅದು ಅಷ್ಟು ಸುಲಭವಾಗಿ ರೀಚ್ ಆಗಿಲ್ಲ. 50,000 ಚಂದಾದಾರರನ್ನ ಪೂರೈಸ್ಬೇಕಂದ್ರೆ, ಭಕ್ತಾದಿಗಳ ಆಶೀರ್ವಾದವನ್ನ ಪಡಿಬೇಕಂದ್ರೆ ಒಂದ್ ರೀತಿ ತುಂಬಾ ತುಂಬಾ ಕಷ್ಟಗಳು ಕೆಲವರಿಂದ ನನಗೆ ಆಗಿದೆ. ಕೆಲವರಿಂದ ನನಗೆ ತುಂಬಾ ತುಂಬಾ ಕಷ್ಟಗಳಾಗಿದೆ. ಸೊ ಆದ್ದರಿಂದ ನನಗೇನಾಗ್ತು ಅಂದ್ರೆ 1 ಲಕ್ಷ ಚಂದಾದಾರರಾಗ್ಬೇಕಿತ್ತು ಈ ಸಮಯಕ್ಕೆ. ಕೆಲವು ಸಮಸ್ಯೆಗಳಿಂದ, ಕೆಲವರ ಒಂದು ಅದೇನ್ ಹೇಳ್ತಾರೆ, ಅವರ ಒಂದು ಸ್ವಾರ್ಥದಿಂದ ನನ್ನ ಚಾನಲ್ 50,000 ಚಂದಾದಾರರನ್ನ ಹಿಂದಿಗೆ ಪೂರೈಸಿದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಹಾ, ಏನಾಯ್ತು ಸರ್, ಯಾರು ಏನ್ ಮಾಡಿದ್ರು ಸರ್? ಖಂಡಿತ ಹೇಳ್ತೀನಿ. ಒಂದ್ ಲೈವ್ ಚಾಟ್ ಮಾಡಿ. 49 ಜನ ವೀಕ್ಷಣೆ ಮಾಡ್ತಿದ್ದೀರಾ. ಒಂದ್ ಲೈವ್ ಚಾಟ್ಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ಯಾಕಂದ್ರೆ ತಾವು ಇಲ್ಲಿ ನಾನು ಮಾತನಾಡ್ತಾ ಇದ್ರೆ ಮಾತಾಡ್ತಾ ಹೋಗ್ತಾ ಇರ್ತೀನಿ. ಯಾಕಂದ್ರೆ ಲೈವ್ ಚಾಟ್ಗೆ ಒಂದು ನಾನು ರೀಪ್ಲೈ ಕೊಡ್ಬೇಕಾಗತ್ತೆ. ಆದ್ದರಿಂದ ಒಂದು ಲೈವ್ ಚಾಟ್ ಮಾಡ್ತೀರಾ ಅಂತ ಕಾಯ್ತಾ ಇದ್ದೀನಿ. ಓಕೆ, ಇರ್ಲಿ, ನಾನು ವಿಷಯಕ್ಕೆ ಬರ್ತೀನಿ.
ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ ನಲ್ಲಿ ಪವಿತ್ರ, ಹಾಯ್ ಬ್ರದರ್, ನೀವು ಮಾಡೋ ವಿಡಿಯೋ ಎಲ್ಲ ನೋಡ್ತೀನಿ, ಸೂಪರ್. Thank you ಮಾ, thank you very much. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ಮತ್ತೊಮ್ಮೆ ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ಇದು ಮೈಕು ಸರಿಯಾಗಿ ಕನೆಕ್ಟ್ ಆಗಲ್ಲ, ಅದಕ್ಕೋಸ್ಕರ ಕೇಳ್ಕೊಳ್ತಾ ಇದ್ದೀನಿ. ಸೊ ನೀವು ಲೈವ್ ಕಮೆಂಟ್ ಹಾಕೋದ್ ನೋಡಿದ್ರೆ ನಾನು ಖಂಡಿತವಾಗ್ಲೂ ವಾಯ್ಸ್ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ. ಬಂಧುಗಳೇ, ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಇದೇನಿದೆ, ನಾನು ಕೋವಿಡ್ ಸಂದರ್ಭದಲ್ಲಿ ಈ ಒಂದು ಚಾನೆಲ್ ಅನ್ನ ಪ್ರಾರಂಭ ಮಾಡ್ತೀನಿ. ಸೊ ಭಕ್ತಾದಿಗಳಿಗೆ ಅನುಕೂಲ ಆಗ್ಲಿ, ಏನೋ ಭಕ್ತಾದಿಗಳಿಗೆ ಬೇಕಾದಂತಹ ಮಾಹಿತಿಗಳು ಸಿಗಲಿ ಅಂತ ನಾನು ಕೋವಿಡ್ ಸಂದರ್ಭ ಸೊ 2021 2021ರಲ್ಲಿ ನಾನು ಚಾನಲ್ ಪ್ರಾರಂಭ ಮಾಡ್ತೀನಿ. ಸೊ ಸಾಕಷ್ಟು ಜನ ಭಕ್ತಾದಿಗಳಿಗೆ ನಮ್ಮ ಚಾನಲ್ ಇಂದ ಒಳ್ಳೊಳ್ಳೆ ಉತ್ತಮವಾದ ಮಾಹಿತಿಗಳು ಹೋಗಿ ರೀಚ್ ಆಗ್ತಾ ಇರ್ತದೆ. ಅವ್ರಿಗೆ ಬೇಕಾದಂತ ಇನ್ಫಾರ್ಮೇಶನ್ ಏನೇ ಇದ್ರು ಸಹ ನಾನು ನಮ್ಮ ಚಾನಲ್ ಮೂಲಕ ಕೊಡ್ತಾ ಇರ್ತೀನಿ. ಯಾಕಂದ್ರೆ ಕೋವಿಡ್ ಸಂದರ್ಭದಲ್ಲಿ ಏನಾಗಿತ್ತು ಅಂದ್ರೆ, ಕೆಲವೊಂದು ಏನೋ ಪೂಜಾ ಕಾರ್ಯಕ್ರಮ ಇರ್ಬೋದು, ಅಥವಾ ಒಂದು ದಾಸೋಹ ವ್ಯವಸ್ಥೆ ಇರ್ಬೋದು, ಮುಡಿ ಸೇವೆ ಇರ್ಬೋದು, ಈ ರೀತಿ ಯಾವುದೇ ಒಂದು ಸೇವೆಗಳಿಗೆ ಕೆಲವು ನಿರ್ಬಂಧಗಳಿತ್ತು. ಆ ನಿರ್ಬಂಧಗಳು ಭಕ್ತಾದಿಗಳಿಗೆ ಗೊತ್ತಾಗ್ತಿರ್ಲಿಲ್ಲ. ಏನ್ ನಡೀತಾ ಇದೆ ಮಹದೇಶ್ವರ ಬೆಟ್ಟದಲ್ಲಿ, ಆ ಪ್ರೋಸೆಸ್ ಯಾವ ರೀತಿ ಇದೆ, ಆ ಭಕ್ತಾದಿಗಳಿಗೆ ಯಾವ ತರ ಅವಕಾಶಗಳು ಮಾಡಿಕೊಟ್ಟಿದ್ದಾರೆ. ಸೊ ಇದು ಸರಿಯಾದ ಮಾಹಿತಿಗಳಿರ್ಲಿಲ್ಲ. ಆದ್ದರಿಂದ ನಾನು ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಅನುಕೂಲ ಆಗ್ಲಿ ಅಂತ ನಾವು ಕೋವಿಡ್ ಇದ್ದಂತಹ ಸಂದರ್ಭದಲ್ಲಿ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಅನ್ನ ಪ್ರಾರಂಭ ಮಾಡ್ತೀನಿ. ಸೊ ಭಕ್ತಾದಿಗಳಿಗೆ ಒಂದು ಉತ್ತಮವಾದ ಮಾಹಿತಿಗಳನ್ನ ನೀಡ್ತಾ ಬರ್ತಾ ಇದ್ದೆ. ಹಾಗೆ ನನಗೆ ಈ ಟೋಟಲ್ ಈಗ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ 700 ವಿಡಿಯೋಸ್ ಆಗುತ್ತೆ, 700 ವಿಡಿಯೋಸ್ಗಳಾಗುತ್ತೆ. ಸೊ ನಾನು ಟೋಟಲ್ ಆಗಿ ವಿಡಿಯೋ ಮಾಡಿರೋದು ನೋಡಿದ್ರೆ 1000ಕ್ಕಿಂತ ಅಧಿಕವಾದಂತಹ ವಿಡಿಯೋಗಳು ಮಾಡಿದ್ದೀನಿ. 1000ಕ್ಕಿಂತ ಅಧಿಕವಾದ ವಿಡಿಯೋಗಳನ್ನ ನಾನು ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಅಲ್ಲಿ ಪ್ರಸಾರವನ್ನ ಮಾಡಿದ್ದೀನಿ. ಅಂದ್ರೆ ಎಲ್ಲವೂ ಸಹ ಭಕ್ತಾದಿಗಳಿಗೆ ಅನುಕೂಲಕರವಾದಂತಹ ಮಾಹಿತಿಗಳನ್ನ ನೀಡಿದ್ದೀನಿ. ಅದರಲ್ಲಿ 300 ವಿಡಿಯೋಸ್ಗಳನ್ನ ಡೆಲೀಟ್ ಮಾಡಿದ್ದೀನಿ. ಕಾರಣ ಏನಪ್ಪಾ ಅಂದ್ರೆ, ನಾವು ಒಂದು ಉತ್ತಮವಾದಂತಹ ಒಂದು ಕಾರ್ಯಕ್ರಮವನ್ನ ಜನಗಳಿಗೆ ಅನುಕೂಲ ಆಗ್ಲಿ ಅಂತ ನಾನು ಪ್ರಸಾರ ಮಾಡಿದ್ದೀನಿ. ಸೊ ನಾವು ಮಾಡಿರ್ತಕ್ಕಂಥ ವಿಡಿಯೋದಲ್ಲಿ ಕೆಲವರು ತಪ್ಪುಗಳನ್ನ ಕಂಡು ಹಿಡಿದು ಅವರಲ್ಲಿರ್ತಕ್ಕಂಥ ತಪ್ಪುಗಳನ್ನ ನಾನು ಪ್ರಸಾರ ಮಾಡಿದ್ದೀನಿ ಅನ್ನೋ ತರ ಬಿಂಬಿಸಿ ಕೆಲವೊಂದು ವಿಡಿಯೋಸ್ಗಳನ್ನ ನನ್ನಿಂದ ತೆಗಿಬೇಕು ಆ ತರ ಮಾಡಿಸಿದ್ದಾರೆ. ಸುಮಾರು ಒಂದು ಸ್ಟಾರ್ಟಿಂಗ್ ನನಗೆ ಒಂದು 50 ವಿಡಿಯೋಗಳನ್ನ ಡಿಲೀಟ್ ಮಾಡಿಸಿದ್ದಾರೆ ಕೆಲವರು. ಅಂದ್ರೆ ಅವರ ಒಂದು ಮೆಂಟಾಲಿಟಿ, ಅವ್ರು ಮಾಡಿರೋ ತಪ್ಪುಗಳು ಎಲ್ಲಿ ಪ್ರಸಾರ ಆಗ್ಬಿಡ್ತದೆ, ಎಲ್ರಿಗೂ ಗೊತ್ತಾಗುತ್ತೆ ಅನ್ನೋ ಒಂದು ಮೆಂಟಾಲಿಟಿ ಇಟ್ಕೊಂಡು ಕೆಲವರು ಏನ್ ಮಾಡಿದ್ದಾರೆ, ಏ ಇಲ್ಲ ನೀವು ಯಾಕೆ ಮಾಡ್ಬೇಕು ಇದೆಲ್ಲ ಹಾಗೆ ಹೀಗೆ ಅಂತ ಒಂಥರ ದಿಮಾಕ್ ಮಾತುಗಳೆಲ್ಲ ಆಡಿ ನನ್ನ ಹತ್ರ ಒಂದು 50 ವಿಡಿಯೋಸ್ಗಳನ್ನ ಡಿಲೀಟ್ ಮಾಡಿಸಿದ್ದಾರೆ. ಸೊ ಅದು ಸಮಾಜಕ್ಕೆ ಒಂದು ಉತ್ತಮವಾದ ಸಂದೇಶವಾಗಿತ್ತು, ಸಮಾಜಕ್ಕೆ ಬೇಕಾದಂತಹ ವಿಡಿಯೋ ಆಗಿತ್ತು. ಸುಮಾರು ಒಂದು 50 ವಿಡಿಯೋಗಳು ಡೆಲೀಟ್ ಆಯ್ತದೆ. ತದನಂತರ ನಮ್ಮ ಚಾನಲ್ಗೆ ಭಕ್ತಾದಿಗಳಿಂದ ಒಂದು ಒಳ್ಳೆ ಉತ್ತಮವಾದ ಬೆಂಬಲಗಳು ದೊರಕ್ತಾ ಇರ್ತದೆ. ಅದೇ ಸಂದರ್ಭದಲ್ಲಿ ಇನ್ನು ಕೆಲವರು ನಮ್ಮ ಚಾನಲ್ ನಲ್ಲಿ ಕೆಲವೊಂದು ಆಗು ಹೋಗುಗಳು ಅಂದ್ರೆ ಮ್ಯೂಸಿಕ್ ಗಳು ಬರ್ತವೆ. ಈ ಮ್ಯೂಸಿಕ್ ಗಳನ್ನ ಯಾವ ರೀತಿ ಅಂತಂದ್ರೆ, ನಾವೊಂದು ಸಣ್ಣ ಸಣ್ಣ ಮ್ಯೂಸಿಕ್ ತುಣುಕುಗಳನ್ನ ತೆಗೆದುಕೊಂಡಿರ್ತೀನಿ. ಮಹದೇಶ್ವರರ ಹಾಡುಗಳಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಮ್ಯೂಸಿಕ್ ಗಳನ್ನ ಎತ್ಕೊಂಡಿದ್ದೀನಿ. ಸೊ ಅದನ್ನು ಸಹ ಗುರ್ತಿಸಿ ಈ ತರ ವ್ಯಕ್ತಿ ಒಂಥರ ಮ್ಯೂಸಿಕ್ ಗಳನ್ನ ಎತ್ಕೊಂಡಿದ್ದಾನೆ ಹಾಗೆ ಹೀಗೆ ಅಂತ ಗುರುತಿಸಿ, ಅದನ್ನು ಅಷ್ಟೇ ಕೆಲವರು ಆ ಮ್ಯೂಸಿಕ್ ರೈಟ್ಸ್ ಓನರ್ಗಳು ಇರ್ತಾರೆ ನೋಡಿ, ಅವ್ರಿಗೆಲ್ಲ ಕರೆಗಳನ್ನ ಮಾಡಿಸಿ ನನಗೆ ಈ ತರ ಮ್ಯೂಸಿಕ್ ಎಲ್ಲ ತಕೊಂಡಿದ್ರೆ ಹಾಗೆ ಹೀಗೆ ಅಂತ ಹೇಳಿ, ಸೊ ಅದನ್ನು ಸಹ ಸುಮಾರು ಒಂದು ಇಲ್ಲ ಅಂದ್ರೆ 100 ವಿಡಿಯೋಸ್ಗಳನ್ನ ಡೆಲೀಟ್ ಮಾಡಿಸಿದ್ದಾರೆ. ಟೋಟಲ್ 100 ವಿಡಿಯೋಸ್, ಅದೊಂದು 100 ಮತ್ತು ಇದೊಂದು 50, 150 ವಿಡಿಯೋಸ್ಗಳನ್ನ ನಾನು ಡೆಲೀಟ್ ಮಾಡ್ಬೇಕಾಯ್ತು. ಅರ್ಥ ಆಯ್ತಾ? ಈಗ ಮೂರನೇದು ಹೇಳ್ಬೇಕಂದ್ರೆ ನಿಮ್ಗೆ ಈಗಾಗಲೇ ಗೊತ್ತಿರ್ತದೆ. ಸೊ ನಾನು ನಮ್ಮ ಮಹದೇಶ್ವರರ ನಮ್ಮ ಹಿಂದೂ ಧಾರ್ಮಿಕ ಸ್ಥಳಗಳಾದಂತಹ 77 ಮಲೆಯ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿದ್ದೆ. ಭಕ್ತಾದಿಗಳಿಗೆ ಮಹದೇಶ್ವರರ 77 ಮಲೆಯ ವಿಡಿಯೋಗಳನ್ನ ಸಮರ್ಪಣೆ ಮಾಡಿದ್ದೆ. ಸಮಿತ್ ಸಮಿತ್ ನೀವು ಬೆಳಿಬೇಕು Vishnu, wow, thank you, thank you brother. Dhanush SL Dhanu, hello sir ಅಂತ ಹೇಳ್ತಿದಾರ. Hello brother, hello. Sneha Sneha hi bro, ನಾವು ಕೊಂಗಳ್ಳಿ ಬೆಟ್ಟದ ಹತ್ರ ಯಾವ್ದಪ್ಪ ಯಾವ ಊರದು, ಬೈನಾಪುರಂ ಇಂದ ಮೆಸೇಜ್ ಮಾಡ್ತಿರೋದು. ನಿಮ್ ವಿಡಿಯೋಸ್ ಎಲ್ಲ ನಾವು ನೋಡ್ತಾ ಇರ್ತೀವಿ bro. Oh thank you, thank you ಅಮ್ಮ. ಸೊ ಕೊಂಗಳ್ಳಿ ಬೆಟ್ಟ 25ನೇ ತಾರೀಕು ಬರ್ತೀನಮ್ಮ. ಕೊಂಗಳ್ಳಿ ಬೆಟ್ಟ ಅಲ್ಲಿ ವಿಶೇಷ ಇದೆ, ಖಂಡಿತ 25ಕ್ಕೆ ಬರ್ತೀನಿ. ಕೊಂಗಳ್ಳಿ ಮಲ್ಲೇಶ್ವರರು ಒಂದು ಅದು ಅಷ್ಟೇ ಒಂದು ಅದ್ಭುತವಾದ ಸ್ಥಳ, ಪವಾಡ ಪುಣ್ಯಕ್ಷೇತ್ರ. ಸೊ ಖಂಡಿತವಾಗ್ಲೂ ನಾನು ಕೊಂಗಳ್ಳಿ ಬೆಟ್ಟದ ಮಾಹಿತಿ ನೀಡ್ತೀನಿ ಮತ್ತೊಮ್ಮೆ. ಆಮೇಲೆ ಕುಮಾರಸ್ವಾಮಿಗೆ ಹಾಯ್ ಅಣ್ಣ, ನಮ್ಮ ಊರಿನ ತ್ರಿಪುರ ಸುಂದರಿ ಅಮ್ಮನವರ ವಿಡಿಯೋ ಮಾಡಿದ್ದಕ್ಕೆ ಧನ್ಯವಾದಗಳು. Wow, thank you brother, thank you. ಯಾಕಪ್ಪ ಎಷ್ಟು ಜನ, 67 ಜನ ನೋಡ್ತೀರಿ, ಇದ್ದಕ್ಕಿದ್ದಲ್ಲಿ 8 ಜನ ಆಗೋದ್ರಲ್ಲ ನಮ್ಮ ಮಾತು ಕೇಳಕ್ಕೆ ಎಲ್ರಿಗೂ ಬೇಜಾರು ಅನ್ಸುತ್ತೆ. ಇರ್ಲಿ, ಬೇಗ ಲೈವ್ ಮುಗಿಸ್ತೀನಿ. ಓಕೆ, ಬೇಗ ಲೈವ್ ಮುಗಿಸ್ತೀನಿ.
ಆಯಣ್ಣ ನಮ್ಮ ಊರಿನ ತ್ರಿಪುರ ಸುಂದರಿ ಅಮ್ಮ, ಓ ಸೂಪರ್ ಅಪ್ಪ, ನಂಗೆ ಬಹಳ ಬಹಳ ಮನ್ಸು ಅಲ್ಲೇ ಒಂಥರ ಕೈಲಾಸದಲ್ಲಿ ಇದ್ದೀನಿ ಅಂದಂಗ ಆಗ್ತಿತ್ತು. ಸೊ ನಮ್ಮ ಮೂಗೂರು, ಅದ್ರಲ್ಲಿ ನಮ್ಮ ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ ಮೂಗೂರು ಗ್ರಾಮದಲ್ಲಿ ತ್ರಿಪುರ ಸುಂದರಿ ಅಮ್ಮನವರ ವಿಡಿಯೋನ ಈಗಾಗಲೇ ಪ್ರಸಾರವನ್ನ ಮಾಡಿದ್ದೀನಿ. ಸೊ ದಯವಿಟ್ಟು ವಿಡಿಯೋ ಲಿಸ್ಟ್ ನ ಮೂಲಕ ತ್ರಿಪುರ ಸುಂದರಿ ಅಮ್ಮನವರ ದರ್ಶನವನ್ನ ಪಡೆಯಿರಿ ಅಂತ ಈ ಲೈವ್ ನ ಮೂಲಕ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೀನಿ. ಬಹಳ ಬಹಳ ಅದ್ಭುತವಾದಂತಹ ದೇವಾಲಯ, ಅತ್ಯದ್ಭುತವಾದಂತಹ ದೇವಾಲಯ, ಬಹಳ ಚೆನ್ನಾಗಿದೆ. ಸೊ ನಾನು ಹೋಗಿ ಅಮ್ಮವ್ರ ದರ್ಶನ ಮಾಡ್ಕೊಂಡೆ. ಪಕ್ಕದಲ್ಲಿ ದೇಶೇಶ್ವರ ದೇವಾಲಯ, ದೇಶೇಶ್ವರ ದೇವಾಲಯ ಬಹಳ ಇತಿಹಾಸ ಸುಪ್ರಸಿದ್ಧ ಸ್ಥಳ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಅದು ಅಷ್ಟೇ ಬಹಳ ಚೆನ್ನಾಗಿದೆ. ಸೊ ಅಲ್ಲಿಯ ಒಂದು ವಿಡಿಯೋ ಸಹ ಪ್ರಸಾರ ಮಾಡಿದ್ದೀನಿ. ಮತ್ತೊಮ್ಮೆ ಮೂಗೂರು ಗ್ರಾಮಕ್ಕೆ ಪ್ರವೇಶ ನೀಡಿ ಮತ್ತೆ ಅಲ್ಲಿನ ಇತಿಹಾಸ ಸುಪ್ರಸಿದ್ಧ ದೇವಾಲಯಗಳ ವಿಡಿಯೋಗಳನ್ನ ಪ್ರಸಾರವನ್ನ ಮಾಡ್ತೀನಿ. ದಯವಿಟ್ಟು ಭಕ್ತಾದಿಗಳು ನಿರೀಕ್ಷಿಸಿ, ಮತ್ತೊಮ್ಮೆ ಭೇಟಿ ನೀಡ್ತೀನಿ. ಯಾಕಂದ್ರೆ ನಾವು ಸಾವಿರಾರು ಬಾರಿ ನಾವು ಮೈಸೂರಿಗೆ ಹೋಗ್ತಾ ಇರ್ತೀವಿ, ಆದ್ರೆ ತ್ರಿಪುರ ಸುಂದರಿ ಅಮ್ಮನವರ ದೇವಾಲಯ ನಾವು ಹೋಗೋ ರಸ್ತೆ ಪಕ್ಕದಲ್ಲೇ ಸ್ವಲ್ಪ ಸ್ವಲ್ಪ ದೂರದಲ್ಲಿ ಇದೆ ಅಂತ ನಮ್ಗೆ ಗೊತ್ತೇ ಇರ್ಲಿಲ್ಲ. ಬಹಳ ಅದ್ಭುತವಾಗಿತ್ತು. ಹಾಗೆ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಬನ್ನೂರು ಪಕ್ಕ ಹರವಟ್ಟಿಗೆ ಕೊಪ್ಪಲು ಅಂತ ಒಂದು ಸ್ಥಳ ಇದೆ. ಅಲ್ಲೂ ಅಷ್ಟೇ ಕಣ್ರಿ, ಏನ್ರಿ ಮಹದೇಶ್ವರನ ದೇವಸ್ಥಾನ ಅಲ್ಲಿ ಬಹಳ ಬಹಳ ಅದ್ಭುತ ಕಣ್ರಿ. ಏನು ಅಂತಂದ್ರೆ ಯಾವ್ದೋ ಒಂದು ಕೈಲಾಸದಲ್ಲಿ ಹೋಗಿ ಕೂತಿದ್ದೀನಿ ಅನ್ನಂಗ ಆಯ್ತಿತ್ತು. ಅಷ್ಟು ಅದ್ಭುತವಾದಂತಹ ದೇವಸ್ಥಾನ ಅದು. ಹರವಟ್ಟಿಗೆ ಕೊಪ್ಪಲು ಅಂದ್ಬಿಟ್ಟು ವಿಡಿಯೋ ಹಾಕಿದ್ದೀನಿ ನೋಡಿ. ಅದು ನಮ್ಮ ಫೇಸ್ಬುಕ್ ಅಲ್ಲಿ 2.5 ಲಕ್ಷ ವ್ಯೂಸ್ ಆಗಿದೆ. ಮಹದೇಶ್ವರ ಭಕ್ತ ಸಮೂಹ ನನ್ನ ಫೇಸ್ಬುಕ್ ಪೇಜು 2.5 ಲಕ್ಷ ವ್ಯೂಸ್ ಆಗಿದೆ. ತುಂಬಾ ಜನ ಅರವಟ್ಟಿಗೆ ಕೊಪ್ಪಲಿನ ಜನ ತುಂಬಾ ಜನ ಕರೆ ಮಾಡಿ ಮಾಡಿ ಹೇಳ್ತಾ ಇರ್ತಾರೆ, ಸಾರ್ ಈ ತರ ಇದೆ, ಈ ತರ ಇದೆ ಅಂತ. ಮತ್ತೊಮ್ಮೆ ಬನ್ನೂರು ಸಮೀಪದಲ್ಲಿರ್ತಕ್ಕಂಥ ಹರವಟ್ಟಿಗೆ ಕೊಪ್ಪಲಿಗೆ ಭೇಟಿ ನೀಡಿ ಅಲ್ಲಿನ ಮಹದೇಶ್ವರರ ವಿಡಿಯೋ ದೇವಸ್ಥಾನದ ಒಂದು ವಿಡಿಯೋಗಳನ್ನ ಪ್ರಸಾರವನ್ನ ಮಾಡ್ತೀನಿ ಬಂಧುಗಳೇ. ಆಯಣ್ಣ ನಮ್ಮ ಊರಿನ ತ್ರಿಪುರ ಸುಂದರಿ ಅಮ್ಮನವರ ವಿಡಿಯೋ ಮಾಡೋದಕ್ಕೆ ಧನ್ಯವಾದಗಳು. ಮತ್ತೆ ಶನಿವಾರ ಬಂದಿದ್ದೆ, ನೀವು ಸಿಗ್ಲಿಲ್ಲ, ಕಾಲ್ ಮಾಡದೆ ಲೈನ್ ಸಿಗ್ಲಿಲ್ಲ. ವಾ, ನನಗೆ ಕರೆ ಮಾಡಿದ್ರೆ ಆದ್ರೆ ನಿಮ್ಮನ್ನ ಮೀಟ್ ಮಾಡಕ್ಕಾಗಿಲ್ಲ. ಆಗತ್ತೆ ಬನ್ನಿ ಬ್ರದರ್, ನೆಕ್ಸ್ಟ್ ಬನ್ನಿ, ಬೆಟ್ಟ ಬನ್ನಿ, ಸಿಗ್ತೀನಿ ಖಂಡಿತ. ಬಂಧುಗಳೇ, ಈಗಾಗ್ಲೇ ನಾನು ಸ್ವಲ್ಪ ಈ ಲೈವ್ ನ ಬೇಗ ಮುಗಿಸ್ತೀನಿ. ಯಾಕೆಂದ್ರೆ ನಾನು ಮಹದೇಶ್ವರರ ಒಂದು ದೇವಸ್ಥಾನಕ್ಕೆ ಬಣ್ಣವನ್ನ ಹಚ್ಚತಕ್ಕಂಥ ಕಾರ್ಯಕ್ಕೆ ಹೋಗ್ತಾ ಇದ್ದೀನಿ. ಆದ್ದರಿಂದ ಬೇಗ ಲೈವ್ ಮಾಡಿ ಮುಗಿಸ್ಬಿಟ್ಟು ಹೊರಡ್ತೀನಿ. ಮಹದೇಶ್ವರರ ದೇವಸ್ಥಾನಕ್ಕೆ ನನ್ನ ಬಹಳ ದಿನದ ಒಂದು ಆಸೆ, ಆಸೆ ಅಂತಾನೆ ಹೇಳ್ತೀನಿ. ಸೊ ಮಹದೇಶ್ವರರು ಏನು ಅಂತ ತಿಳ್ಕೊಂಡದ್ದು ಆ ಒಂದು ದೇವಸ್ಥಾನದಲ್ಲಿ. ಇದಿಷ್ಟೇ ಹೇಳ್ತೀನಿ. ಆ ಒಂದು ದೇವಾಲಯದ ಒಂದು ವಿಡಿಯೋ ಅಂದ್ರೆ ಒಂದು ಪುಟ್ಟ ದೇವಾಲಯ, ಮಹದೇಶ್ವರರು ನಮ್ಗೆ ಒಂದು ಅನುಗ್ರಹವಾದಂತಹ ದೇವಾಲಯ. ಸೊ ಆ ಒಂದು ದೇವಸ್ಥಾನದ ವಿಡಿಯೋನ ಅತಿ ಶೀಘ್ರದಲ್ಲೇ ಪ್ರಸಾರವನ್ನ ಮಾಡ್ತೀನಿ. ಸೊ ಬಣ್ಣ ಹಚ್ಚಕ್ ಹೋಗ್ತಾ ಇದ್ದೀನಿ, ಯಾಕಂದ್ರೆ ಅದು ನನ್ನ ಒಂದು ಹರಕೆ ಅಂತ ಹೇಳ್ಬೋದು. ಸೊ ಮಹದೇಶ್ವರನ ಒಂದು ಅನುಗ್ರಹ ಅಂತ ಹೇಳ್ಬೋದು. ನನಗೆ ತುಂಬಾ ಇಷ್ಟವಾದಂತಹ ಸ್ಥಳ. ವಿಡಿಯೋ ಪ್ರಸಾರ ಮಾಡ್ತೀನಿ, ದಯವಿಟ್ಟು ಮಿಸ್ ಮಾಡ್ಕೊಂಬೇಡಿ. ಅಲ್ಲಿ ಆ ವಿಡಿಯೋದಲ್ಲಿ ಹೇಳ್ತೀನಿ, ಮಹದೇಶ್ವರರು ಅಂದ್ರೆ ಏನು, ಅವ್ರು ಯಾರು, ಆ ಮಹದೇಶ್ವರರು ಯಾವ ತರ ಭಕ್ತಾದಿಗಳಿಗೆ ಅವ್ರು ಯಾವ ತರ ಒಂದು ಭಕ್ತಾದಿಗಳಿಗೂ ಮತ್ತೆ ಮಾದಪ್ಪನಿಗೂ ಯಾವ ರೀತಿ ಸಂಬಂಧ ಇದೆ ಅಂತ ನಾನು ಅಲ್ಲಿ ತೋರಿಸ್ತೀನಿ, ಆ ವಿಡಿಯೋದಲ್ಲಿ ಪ್ರಸಾರ ಮಾಡ್ತೀನಿ. ಸೊ ನನಗೆ ಮೊಟ್ಟ ಮೊದಲ ಬಾರಿಗೆ ಮಹದೇಶ್ವರರ ಅನುಗ್ರಹವಾದಂತಹ ಸ್ಥಳ ದೇವಸ್ಥಾನ ನಮ್ಮ ಕೌದಳ್ಳಿ ಸಮೀಪದಲ್ಲಿದೆ. ಸೊ ಅಲ್ಲಿಗೆ ಹೋಗ್ತೀನಿ, ಇನ್ನೇನು ಕೆಲವೇ ಕ್ಷಣದಲ್ಲಿ ಹೋಗಿ ಬಣ್ಣ ಹಚ್ಚುವ ಕಾರ್ಯಕ್ರಮವನ್ನ ಮಾಡ್ತೀನಿ. ಎಲ್ಲ ಮಹದೇಶ್ವರನ ಅನುಗ್ರಹ 50,000 ಚಂದಾದಾರರ ಒಂದು ಪೂರೈಕೆ ಸಹ ಆಗಿದೆ. ಸೊ ಆಗ್ಲೇ ವಿಷಯ ಹೇಳ್ತಾ ಇದೆ, ನಾವು ವಿಷಯ ಬಂದು ಸ್ಟಾರ್ಟಿಂಗ್ ನಮ್ಗೆ ಒಂದು 300 ವಿಡಿಯೋ, 1,000ಕ್ಕಿಂತ ಹೆಚ್ಚಿನ ವಿಡಿಯೋಗಳನ್ನ ಪ್ರಸಾರ ಮಾಡಿದ್ದೀನಿ. ಅದರಲ್ಲಿ 300 ವಿಡಿಯೋನ ಡೆಲೀಟ್ ಮಾಡಿಸ್ಬಿಟ್ಟಿದ್ದಾರೆ, ಅರ್ಥ ಆಯ್ತಾ? ಸೊ ಅದರಲ್ಲಿ ಫಸ್ಟ್ನೇದು ಅವ್ರು ಯಾರು ಏನಂತ ಹೇಳಕ್ ಹೋಗಲ್ಲ, ಸುಮ್ನೆ ಯಾಕೆ ಅವ್ರನ್ನೆಲ್ಲ ಎಳ್ಕೊಂಡು ಅವ್ರಿಗೆಲ್ಲ ಯಾಕೆ ಬಿಲ್ಡಪ್ ಕೊಡ್ಬೇಕು ಅಲ್ವಾ? ಸೊ ಫಸ್ಟ್ನೇದು ಯಾರೋ ನಮ್ಗೆ ಆಗದೆ ಇರೋರು ಅಂತ ಹೇಳಕ್ ಇಚ್ಛಿಸ್ತೀನಿ. ನಮ್ಗೆ ಆಗದೆ ಇರೋರು ನಮ್ದು ಒಂದು 50 ವಿಡಿಯೋಸ್ಗಳನ್ನ ಡೆಲೀಟ್ ಮಾಡಿಸ್ಬಿಟ್ರು, ಹಾಳಾಗೋಗ್ಲಿ. ಮತ್ತೆ ಎರಡನೇದು ಬಂದು ಅದೇ ಮ್ಯೂಸಿಕ್ ಸಂಬಂಧಪಟ್ಟ ಹಾಗೆ ನಮ್ಗೆ ಒಂದು 100 ವಿಡಿಯೋಸ್ ಡೆಲೀಟ್ ಆಗೋಯ್ತು, ಅದು ಸಹ ಅದು ಹೋಗ್ಲಿ ಅತ್ತಾಗೆ. ಆಮೇಲೆ ಮೂರನೇದು ಬಂದು ಮಹದೇಶ್ವರರ ಹಿಂದೂ ಧಾರ್ಮಿಕ ಸ್ಥಳಗಳಾದಂತಹ 77 ಮಲೆಗಳ ವಿಡಿಯೋನ ಅರಣ್ಯ ಇಲಾಖೆಯವರು ಡೆಲೀಟ್ ಮಾಡಿಸ್ಬಿಡ್ತಾರೆ. ಸುಮಾರು ಒಂದು 100 ವಿಡಿಯೋಸ್ ಇತ್ತೀಚೆಗೆ ಡೆಲೀಟ್ ಮಾಡಿದೆ, 100 ವಿಡಿಯೋಸ್ ಡೆಲೀಟ್ ಮಾಡಿದೆ. ಇನ್ನೂ ಒಂದು 50 ವಿಡಿಯೋನ ಅನ್ಲಿಸ್ಟ್ ಹಾಕೊಂಡ್ಬಿಟ್ಟಿದ್ದೀನಿ. ಅನ್ಲಿಸ್ಟ್ ಅಂದ್ರೆ ನಾವು ಪ್ರಸಾರ ಮಾಡಂಗಿಲ್ಲ. ಸೊ ನೋಡೋಣ ಮುಂದಿನ ದಿವಸ ನಮ್ಗೆ ಹಾಕಬೋದಾ ಬೇಡವಾ ಅನ್ನೋ ಒಂದು ಗೊಂದಲದಲ್ಲಿ ಒಂದು 50 ವಿಡಿಯೋಸ್ ಎಲ್ಲ ಅನ್ಲಿಸ್ಟ್ ಅಲ್ಲಿ ಬಿದ್ದಿದೆ. ಒಂದು 100 ವಿಡಿಯೋಸು ಮಹದೇಶ್ವರರ 77 ಮಲೆಗಳ ವಿಡಿಯೋಗಳನ್ನೆಲ್ಲ ಡೆಲೀಟ್ ಮಾಡಿಸಿದ್ದಾರೆ ಅರಣ್ಯ ಇಲಾಖೆಯವರು. ಸೊ ಅದು ಬಿಡಿ, ಒಳ್ಳೇದೇ ಅದೊಂದು ರೀತಿ. ಯಾಕೆಂತಂದ್ರೆ ಇವತ್ತು ನಮ್ಮ ಮಹದೇಶ್ವರರ ಪುಣ್ಯಕ್ಷೇತ್ರ ಏನಾಗ್ತಾ ಇದೆ ಅಂದ್ರೆ ಪ್ಲಾಸ್ಟಿಕ್ ನಲ್ಲಿ ಬೆರ್ತೋಗ್ತಾ ಇದೆ, <laughs> ಪ್ಲಾಸ್ಟಿಕ್ ಜೊತೆ ಬೆರ್ತೋಗ್ತಾ ಇದೆ. ಆದ್ದರಿಂದ ಅದು ನಿಜಕ್ಕೂ ಒಂದ್ ರೀತಿ ನಾನು 77 ಮಲೆಯ ಕೆಲವು ಮಲೆಗಳ ದರ್ಶನವನ್ನ ಪಡೆದಿದ್ದೀನಿ. ಅದರಲ್ಲಿ ಒಂದಷ್ಟು ಭಕ್ತಾದಿಗಳಿಗೂ ಸಹ ದರ್ಶನವನ್ನ ತೋರಿಸಿದ್ದೀನಿ.
ಅದು ಒಂದ್ ರೀತಿಲಿ ಒಳ್ಳೇದೇ ಅನ್ಕೊಂತೀನಿ. ಯಾಕಂದ್ರೆ ಅರಣ್ಯ ಇಲಾಖೆಯವ್ರು ಮಾಡಿರೋದು ಒಳ್ಳೇದೇ. ಅವ್ರು ಕರೆಸಿದಾರೆ ಒಂದು ನ್ಯಾಯಯುತವಾಗಿ, ನೋಡಪ್ಪ ಈ ನಿನ್ನ ನೋಡ್ಕೊಂಡು ಒಂದ್ 16 ಜನ ಹೋಯ್ತಾರ ಕಣಯ್ಯ, ನೀನು ಹೋಗ್ಬೇಡ ಕಣಯ್ಯ, ಇವೆಲ್ಲ ಹೋಗ್ಬಾರ್ದು ಅಂತ ಅವರು ಬಹಳ ಚೆನ್ನಾಗಿ ನನಗೆ ಒಂದ್ ಸ್ವಲ್ಪ ಒಂದ್ ಒಳ್ಳೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಒಂದ್ ಒಳ್ಳೆ ಮಾರ್ಗದರ್ಶನ ಮಾಡಿ ಅದನ್ನೆಲ್ಲ ತೆಗೆದ್ಬಿಡು ಅಂತ ಅಂದ್ಬಿಟ್ಟು ತೆಗಿಸಿದ್ದಾರೆ. ಸೊ ಒಳ್ಳೇದಾಯ್ತು, ಅದಿರ್ಲಿ. ಭಕ್ತಾದಿಗಳಲ್ಲಿ ಒಂದು ಕೈ ಮುಗಿದು ಒಂದು ಮನವಿ ಮಾಡ್ಕೊತೀನಿ, ಮತ್ತೊಮ್ಮೆ ಮನವಿ ಮಾಡ್ಕೊತೀನಿ. ಸೊ ಇವತ್ತೇನಾಗ್ತಾ ಇದೆ ಅಂದ್ರೆ, ದಾನಿಗಳು ತಾವು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ಬರ್ತಕ್ಕಂಥ ಪಾದಯಾತ್ರೆ ಭಕ್ತಾದಿಗಳಿಗೆ ತಾವು ದಾನ ಧರ್ಮ ಎಲ್ಲ ಪ್ಲಾಸ್ಟಿಕ್ ಸಂಬಂಧಪಟ್ಟಂಗೆ ಕೊಟ್ಬಿಟ್ಟು ಹೋಗ್ತಾ ಇದಾರೆ ಹೊರತು ಏನೋ ನಮ್ಮ ಪರಿಸರದ ಬಗ್ಗೆ ಒಂದು ಕಿಂಚಿತ್ತು ಸಹ ಕಾಳಜಿಯನ್ನು ವಹಿಸ್ತಾ ಇಲ್ಲ. ನಾಳೆ ಒಂದು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮದ ಜೊತೆ ಅದನ್ನ ಮಾತಾಡ್ತೀನಿ. ಏನು ಈ ಒಂದು ಅರಣ್ಯ ಪರಿಸರಕ್ಕೆ ಸಂಬಂಧಪಟ್ಟಂತ ಮಾತುಗಳನ್ನ ಹೇಳ್ತೀನಿ. ಸೊ ದಯವಿಟ್ಟು ನಿರೀಕ್ಷಿಸಿ ಬಂಧುಗಳೇ. ಮತ್ತೊಮ್ಮೆ ಬಹಳ ಒಂದು ಅದೇ ಹೇಳ್ದೆ, ಸಂತೋಷ ಪಡ್ಬೇಕೋ ದುಃಖ ಪಡ್ಬೇಕೋ ಗೊತ್ತಾಗ್ತಿಲ್ಲ. 50,000 ಚಂದಾದಾರರಾಗಿದ್ದಾರೆ. ಒಂದ್ ರೀತಿಲಿ ಬಹಳ ಬೇಜಾರಾಗುತ್ತೆ. ಯಾಕಂದ್ರೆ ಈ ಸಂದರ್ಭಕ್ಕೆ ಈ ಸಮಯಕ್ಕೆ ನನಗೆ 1 ಲಕ್ಷ ಸಬ್ಸ್ಕ್ರೈಬರ್ ಆಗ್ಬಿಡ್ಬೇಕಿತ್ತು. ಕಾರಣಾಂತರಗಳಿಂದ ಕೆಲವರಿಂದ ನನ್ನ ವಿಡಿಯೋಸ್ಗಳೆಲ್ಲ ಅಳಿಸಿರೋದ್ರಿಂದ ನನಗೆ ಸಬ್ಸ್ಕ್ರೈಬ್ಗಳು ಸ್ವಲ್ಪ ಡೌನ್ ಆಗ್ಬಿಟ್ರು. ಬರ್ತಕ್ಕಂಥ ಚಂದಾದಾರರು ಡೌನ್ ಆಗೋದ್ರು ಇದಕ್ಕಿದ್ದಲ್ಲೇ. ಸೊ ಇದೊಂದು ವಿಚಾರನ ತಮ್ಮ ಮುಂದೆ ಶೇರ್ ಮಾಡ್ಕೋತಿದ್ದೀನಿ. ಸೊ ಹಾಗೆ ಇವತ್ತು ಮಹದೇಶ್ವರರ ಒಂದು ಪುಣ್ಯ ಸ್ಥಳಕ್ಕೆ ಹೋಗಿ ಬಣ್ಣ ಹಚ್ತಕ್ಕಂಥ ಕಾರ್ಯಕ್ರಮವನ್ನ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ ನಲ್ಲಿ 50,000 ಚಂದಾದಾರರು ಪೂರೈಸಿರೋದ್ರಿಂದ ಈ ಒಂದು ಪುಣ್ಯದ ಕಾರ್ಯಕ್ಕೆ ಹೋಗ್ತಾ ಇದ್ದೀನಿ ಬಂಧುಗಳೇ. ತಮ್ಮೆಲ್ಲರ ಆಶೀರ್ವಾದ ಹೀಗೆ ಸದಾ ಇರ್ಲಿ ಅಂತ ಈ ಒಂದು ಲೈವ್ ನ ಮೂಲಕ ಕೈ ಮುಗಿದು ಮನವಿ ಮಾಡ್ಕೊತೀನಿ. ಸೊ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇರ್ತೀನಿ, ನನ್ನನ್ನು ಯಾರು ಏನು ಮಾಡಕ್ಕಾಗಲ್ಲ. ನನಗ್ ಬೇಕಾಗಿರೋದು ಯಾರು ಹೇಳು? ಒಂದು ಮಹದೇಶ್ವರನ ಆಶೀರ್ವಾದ, ಇನ್ನೊಂದು ಮಹದೇಶ್ವರನ ಭಕ್ತಾದಿಗಳ ಆಶೀರ್ವಾದ, ಇಷ್ಟೇ. ಇವರಿಬ್ರು ಆಶೀರ್ವಾದ ನನಗಿದ್ರೆ ನಮ್ಮ ಚಾನಲ್ ಇರ್ಲಿ ಮತ್ತೆ ನಮ್ಗೆ ಇರ್ಲಿ, ಯಾರು ಏನು ಕೇಡ್ ಬಯಸಕ್ಕಾಗಲ್ಲ. ಸೊ ಇದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಕೆಲವ್ರು ನಮ್ಗೆ ಆಗದಿರೋರೆಲ್ಲ ಲೈವ್ ನೋಡ್ತಾ ಇದ್ರೆ ಹೊಟ್ಟೆ ತಣ್ಣಗ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ದು ಆಲ್ರೆಡಿ ಒಂದಷ್ಟು ವಿಡಿಯೋ ಡಿಲೀಟ್ ಮಾಡ್ಸಿರಕ್ಕೆ ಆಲ್ರೆಡಿ ಹೊಟ್ಟೆ ತಣ್ಣಗಾಗೋಗಿದೆ. ಒಂದಷ್ಟು ಜನಕ್ಕೆ ತುಂಬಾ ಕೂಲ್ ಆಗಿದ್ದಾರೆ. ಅಬ್ಬಾ ಇಂಥ ಡಿಲೀಟ್ ಮಾಡಿಸ್ಬಿಟ್ವಿ, 77 ಮಲೆ ಡಿಲೀಟ್ ಮಾಡಿಸ್ಬಿಟ್ವಿ, ಇಂಥ ವಿಡಿಯೋಸ್ ಎಲ್ಲ ಡಿಲೀಟ್ ಮಾಡಿಸ್ಬಿಟ್ವಿ ಅಂತ ಏನೋ ಅವ್ರಿಗೆ ಆನಂದವೋ ಆನಂದ. ಆ ರೀತಿ ಕೆಲವ್ರಿಗಿದೆ. ಇರ್ಲಿ, ಏನೋ ಮಾಡ್ಕೊಂಡು ಹೋಗ್ಲಿ. ಒಟ್ಟು ನಾನು ಹೇಳ್ದ್ನಲ್ಲ, ಒಂದೇ ಒಂದ್ ಮಾತು, ಮಹದೇಶ್ವರನ ಆಶೀರ್ವಾದ ಮತ್ತು ಮಾದಪ್ಪನ ಭಕ್ತಾದಿಗಳ ಆಶೀರ್ವಾದ ಇರೋ ತನಕ ನನ್ನ ಚಾನಲ್ನಲ್ಲಿ ಒಂದು ಉತ್ತಮವಾದ ಕಾರ್ಯಗಳು ನಡೀತಾನೇ ಇರ್ತವೆ, ನಿರಂತರವಾಗಿ ನಡೀತಾ ಇರ್ತವೆ. ಹಾಗೆ ನಮ್ಮ ಚಾನಲು ಒಂದು ಉನ್ನತ ಸ್ಥಾನಕ್ಕಂತೂ ನಿಧಾನವಾದರೂ ಪ್ರಧಾನವಾಗಕ್ಕಂತೂ ಹೋಗೇ ಹೋಗುತ್ತೆ. ಸೊ ನನಗೆ ಅದೇ ಸಾಕಷ್ಟು ಜನ ತೊಂದರೆಗಳು ಕೊಟ್ಟಿದ್ದಾರೆ, ತುಂಬಾ ತೊಂದರೆ ಕೊಟ್ಟಿದ್ದಾರೆ. ಬಹಳ ಅಸಾಧ್ಯ. ಯಾವ ಅಲ್ಲ, ಅದಕ್ಕೆ ಸಂಬಂಧಿತ ವ್ಯಕ್ತಿಗಳು ಯಾರು ತೊಂದರೆ ಕೊಟ್ಟಿಲ್ಲ, ಯಾವನೋ ಬೇಡದೇ ಇರೋಂಥವು ಖಾಲಿ ಪೋಲಿಗಳು, ಮಾಡಕ್ ಕೆಲಸವಿಲ್ದೇ ಇರ್ತಕ್ಕಂಥವು, ಅಂಥವಿಂದ ನನಗೆ ನನ್ನ ಚಾನಲ್ಗೆ ತುಂಬಾ ತೊಂದರೆಗಳಾಗಿದೆ. ಸೊ ಅದನ್ನ ನಾನು ಶೇರ್ ಮಾಡ್ಕೋಬೇಕು ಅನ್ಸ್ತಿತ್ತು. ಬಹಳ ದಿನದಿಂದ ಬಹಳ ಒಂಥರ ಇಂಥವ್ರು ಅವರೆಲ್ಲ ಸಮಾಜದಲ್ಲಿ ಅನ್ಸ್ತಿತ್ತು. ಸೊ ಇರ್ಲಿ, 50,000 ಚಂದಾದಾರರಾಗಿದ್ದಾರೆ, ಬಹಳ ಸಂತೋಷ. ಹಾಗೆ ಮುಂದಿನ ದಿವಸ ಆದಷ್ಟು ಬೇಗ ಮಹದೇಶ್ವರರ ಪುಣ್ಯಕ್ಷೇತ್ರಗಳು, ಹಾಗೆ ನಮ್ಮ ಇನ್ನೂ ಮುಂದುವರೆದ ಹಾಗೆ ಇನ್ನು ಬಹಳ ಪ್ರಮುಖವಾದಂತಹ ದೇವಾಲಯಗಳ ವಿಡಿಯೋಗಳನ್ನ ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡ್ತೀನಿ ಬಂಧುಗಳೇ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈಗಾಗಲೇ ಎಲ್ಲ ಪೇಂಟ್ ಎಲ್ಲ ತೆಗೆದಿಟ್ಟಿದ್ದೀನಿ, ಬಣ್ಣ ಹಚ್ಬೇಕು. ಸೊ ಈ ಒಂದು ಪೇಂಟ್ ಕಾರ್ಯಕ್ರಮಕ್ಕೆ ನಮ್ಮ ಟಿ ನರಸೀಪುರದ ಉಲ್ಲಾಸ್ ಅವರು ಸಹ ಅವ್ರದೇ ಆದ ರೀತಿಯಲ್ಲಿ ಅವ್ರದ್ದು ಒಂದು ಕಿರು ಕಾಣಿಕೆಯನ್ನ ನೀಡಿರ್ತಾರೆ. ಹಾಗೆ ನಮ್ಮ ಮಧುಪ್ರಸಾದ್ ಅಂತ ನಾನು ನಮ್ಮ ಚಾನಲ್ ಸಾಕಷ್ಟು ಬಾರಿ ನಾನು ಆ ಒಂದು ಪದವನ್ನ ಬಳಕೆ ಮಾಡಿದ್ದೀನಿ. ಅವರು ಸಹ ಏನೋ ಅವ್ರ ಕೈಲಾದಂತಹ ಒಂದು ಕಿರು ಕಾಣಿಕೆಯನ್ನ ಸಲ್ಲಿಸಿರ್ತಾರೆ. ಸೊ ನಾನು ನಂದೇ ಆ ರೀತಿಯಲ್ಲಿ ನಾನು ಬಣ್ಣವನ್ನ ಹಚ್ಚತಕ್ಕಂಥ ಒಂದು ಕಾರ್ಯವನ್ನ ಮುಂದುವರಿಸ್ತೀನಿ. ಸೊ ಆ ಭಗವಂತನ ಆಶೀರ್ವಾದ, ಮಲೆ ಮಹದೇಶ್ವರನ ಆಶೀರ್ವಾದ ಎಲ್ಲಾ ಭಕ್ತಾದಿಗಳಿಗೂ ಸದಾ ಇರ್ಲಿ ಅಂತ ಹೇಳ್ತಾ ಈ ಒಂದು ಲೈವ್ ನ ಅಂತ್ಯಗೊಳಿಸ್ತಾ ಇದ್ದೀನಿ ಬಂಧುಗಳೇ. ಸೊ ತಮ್ಮೆಲ್ಲರ ಆಶೀರ್ವಾದ ನಮ್ಮ ಚಾನಲ್ಗೆ ನಿರಂತರವಾಗಿರ್ಲಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕೈ ಮುಗಿದು ಈ ಒಂದು ಲೈವ್ ಮೂಲಕ ಬೇಡ್ಕೊಳ್ತೀನಿ ಬಂಧುಗಳೇ, ಬೇಡ್ಕೊಳ್ತೀನಿ.